ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಗುರುವಾರ ಗುರುವಾರ ಬೆಳಿಗ್ಗೆನೇ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ಬೆಲ್ಲನ ಕರಗಿಸಿಟ್ಟಿದೆ. ಯಾಕೋ ಸ್ವಲ್ಪ ಮಳೆಗಾಲ ಆದ್ದರಿಂದ ಎಲ್ಲ ಜಿನುಗ್ದಂಗೆ ಆಗಿತ್ತಲ್ಲ, ಹಾಗಾಗಿ ಕರಗಿಸಿ ಒಂದು ಗ್ಲಾಸ್ಗೆ ಹಾಕಿಟ್ಟಿದೆ. ಅದನ್ನೇ ಹಾಕ್ಕೊಂಡು ಕಾಫಿ ಕುಡಿತಾ ಇದ್ದೀನಿ ಇವತ್ತು. ಕಾಫಿ ಕುಡಿಲಿಲ್ಲ ಅಂದರೆ ಅವತ್ತೊಂದು ದಿನ ಫುಲ್ ಡೇ ಆಗೋದೇ ಇಲ್ಲ, ಏನೋ ಕಳ್ಕೊಂಡಿರೋ ರೀತಿ ಅನುಭವ ಆಗ್ತಾ ಇರುತ್ತೆ. ಕಾಫಿ ಎಲ್ಲ ಕುಡ್ಕೊಂಡಾದಮೇಲೆ ಉಳಿದಿರೋ ಕೆಲಸನೆಲ್ಲ ನಾನು ನೋಡ್ಕೋಬೇಕು. ಯಾಕೆಂದರೆ ಬೆಳಿಗ್ಗೆ ಫಸ್ಟು ನೀರು ಕುಡಿದು, ಆಮೇಲೆ ಒಂದು ಗ್ಲಾಸ್ ಗ ರಾಗಿ ಗಂಜಿನ ಮಾಡ್ಕೊಂಡು ಕುಡಿದು, ಅದಾದ ಮೇಲೆ ನಾನು ಕಾಫಿನ ಕುಡಿಲೇಬೇಕು. ಕಲ್ಲ ಎಲ್ಲ ಕೆಲಸ ಮುಗಿದ ಮೇಲೆ ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸಾದ ಮೇಲೆ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋಣ ಅಂದ್ಬಿಟ್ಟು ನಾನು ಹೀಟರ್ ಹಾಕಿದ್ದೀನಿ. ಅಂಡೆ ಒಲೆ ಸ್ವಲ್ಪ ಹಾಳಾಗಿದೆ, ಹಾಗಾಗಿ ಹೀಟರ್ನ ಇಟ್ಟಿದ್ದೀನಿ. ಹಾಗೆ ಮಳೆ ಬೇರೆ ಶುರುವಾಗಿದೆ, ನೋಡ್ತಾ ಇರ್ಬೋದು ಚಿಕ್ಕಮಂಗ್ಳೂರಲ್ಲಿ ಮಳೆ ಜೊತೆಗೆ ಸಿಕ್ಕಾಪಟ್ಟೆ ಗಾಳಿ, ಸ್ವಲ್ಪ ಚಳಿನೂ ಜಾಸ್ತಿ ಆಗಿಬಿಟ್ಟಿದೆ. ನೆಲದ ಮೇಲೆ ಕಾಲಿಡೋಕ್ಕೆ ಆಗ್ತಾಯಿಲ್ಲ. ಸ್ವೆಟ್ರ್ ಬಿಚ್ಚಿದ್ರೆ ಸಾಕು ಮೈಯೆಲ್ಲ ಗಡ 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 ಅಂತ ನಡುಗ್ತಾ ಇದೆ, ಹಲ್ಲ ತಕ ತಕ ಅಂತ ಕುಡ್ದಂಗೆ ಆಗ್ತಾಯಿದೆ ಹಲ್ಲೆಲ್ಲ. ಹಾಗೆ ಈ ಪಾತ್ರೆಯಲ್ಲಿ ನೀರು ಯಾಕೆ ಇಟ್ಟಿದ್ದೀರಾ ಅಂತ ಅನ್ಬೋದು. ಇದು ತಲೆಗೆ ಸ್ನಾನ ಮಾಡೋದಕ್ಕೆ. ನಾವು ಹೀಟಲ್ಲಿ ನೀರು ಕಾಯಿಸ್ತೀವಲ್ಲ, ಅದನ್ನು ನಾನು ತಲೆಗೆ ಹಾಕ್ಕೊಳ್ಳೋದಿಲ್ಲ, ತಲೆ ಕೂದಲು ಉದುರುತ್ತೆ ಅಂತ ಅಂದ್ಬಿಟ್ಟು ಗ್ಯಾಸ್ ಮೇಲೆ ನೀರು ಇಟ್ಕೊಂಡು ಅದನ್ನು ತಲೆ ತೊಳ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀನಿ. ನಾನೇನು ಹೀಟ್ರ್ ಹಾಕಿದ್ದೀನಲ್ಲ ಅದನ್ನು ಫುಲ್ ಮೈಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಹೂ ತೊಗೊಂಡು ಬಂದಿದ್ದೆ, ಎಲ್ಲನೂ ಅಷ್ಟೋ ತನಕ ನೀರು ಬಿಸಿ ಆಗೋ ತನಕ ಬೇಗ ಬೇಗ ಸ್ವಲ್ಪ ಎಲ್ಲನೂ ಬಿಡಿಸ್ಕೊಂಡ್ಬಿಡೋಣ, ಇನ್ನು ಸ್ನಾನ ಮಾಡ್ಕೊಂಡು ಬಂದು ಬರೋ ತನಕ ಆದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೂವೆಲ್ಲ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಒಂದೊಂದೇ ಹೂವು ಮುಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಉಂಡೆ ಎಲ್ಲ ಅಂದರೆ ಸರ ಥರ ಹಾರ ಥರ ಮಾಡೋಕೋದು ಏನಿದ್ರು ಕಾಕಡ ಹೂವು, ಮಲ್ಲಿಗೆ ಹೂವು, ಈ ಥರ ಸಣ್ಣ ಸಣ್ಣ ಹೂವುಗಳು ಜೋಡಿಸಿ ಕಟ್ಟಿರ್ತಾರೆ ದಂಡೆ ನೋಡಿ, ಆ ಥರ ಹೂವು ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಹೂವು ಏನಿದ್ರೂ ಒಂದೊಂದೇ ಹೂವು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಕಳಸಕ್ಕೆಲ್ಲ ಇದು ದಂಡೆ ಮಾಡಿ ಹಾಕಬೇಕು. ಎಲ್ಲ ಹೂವಿನ ಹಾರ ಕಟ್ತೀವಲ್ಲ ದಂಡೆ ರೀತಿ, ಆ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಹೂವೆಲ್ಲ ಬಿಡಿಸ್ಕೊಂಡು ಆದ ತಕ್ಷಣ ಈ ಸಣ್ಣ ಸಣ್ಣ ಎಲೆಗಳಿರುತ್ತಲ್ಲ, ಇದನ್ನು ಕಾಲಲ್ಲಿ ತುಳಿಬಾರ್ದಂತೆ ಆ ಅವ್ವ ಹೇಳ್ತಾಯಿದ್ರು. ಮಕ್ಕಳು ತಾಯಿ ಇದ್ದಂಗೆ ಕಣವ, ಹೂವನ್ನ ಯಾವುದೇ ಕಾರಣಕ್ಕೂ ಕಾಲಲ್ಲಿ ತುಳಿಬೇಡಿ ಅಂತ ಇದ್ರು. ಹೂವು ಬಿಡಿಸ್ತಾ ಇದ್ದಂಗೆ ನಲ್ಲಿ ನೀರು ಬಂತು, ಬೇಗ ಬೇಗ ನೀರು ತುಂಬಿಡೋಣ ಅಂದ್ಬಿಟ್ಟು ಅಂಡೆ ಎಲ್ಲ ಬೆಳಗಿ ಎಲ್ಲನೂ ನೀರು ತುಂಬಿಡ್ತಾ ಇದ್ದೀನಿ. ಅಂಡೆ ಬಂದುಬಿಟ್ಟು ಎರಡು ಎರಡೂವರೆ ಬಿಂದಿಗೆ ನೀರು ಹಿಡಿಯುತ್ತೆ. ಹಾಗೆ ಒಂದು ಸ್ಟೀಲ್ ಬಿಂದಿಗೆ ಒಂದು ಬಿಂದಿಗೆ ಇಟ್ಕೊಳ್ತೀನಿ. ಇವತ್ತು ನಾನೇನಾದ್ರು ನೀರು ಇಟ್ಕೊಡ್ತು ಅಂದರೆ ನಾಳೆ ಒಂದು ದಿನ ಫುಲ್ ಖಾಲಿ ಆಗಿಬಿಡುತ್ತೆ, ಇವತ್ತೊಂದು ದಿನ ನಾಳೆ ಒಂದು ದಿನಕ್ಕೆ. ಹಾಗೆ ನಾನು ಸ್ನಾನ ಮಾಡ್ಕೊಂಡು ಬಂದು ಬಂದಮೇಲೆ ನನ್ನ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ವಿಕೋ ಟರ್ಮರಿಕ್ಕು ನೋಡಿ, ನನ್ನ ಉದ್ದನೆಯ ಸ್ಟಿಕ್ಕರ್. ಏನಿಷ್ಟು ಹಣೆಗಿಡ್ತೀರಾ ಅನ್ಬೋದು. ಹೌದು, ನಾನು ಯಾವಾಗಲೂ ಇದೇ ಥರನೇ ಹಣೆಗಿಡೋದು, ತುಂಬ ಇಷ್ಟ. ಇದಕ್ಕಿಂತ ಉದ್ದ ಬೇಕಾಗಿತ್ತು, ಸಿಕ್ಕಲಿಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಇಟ್ಟರೆ. ಕಣ್ಣಿಗೆ ಕಾಜಲ್ ಇಡ್ತೀನಿ, ಹಾಗೆ ಹಣೆಗೆ ಒಂದು ಸಿಂಧೂರ. ಆ ಒಂದು ಸ್ಟಿಕ್ಕರ್ನ ಇಟ್ಟಿದ ಮೇಲೆ ಕೆಳಗಡೆ ಒಂದು ವೈಟ್ ಒಂದು ಸಣ್ಣದಾಗಿ ಒಂದು ಚುಕ್ಕಿ ಇಡ್ತೀನಿ. ವೈಟ್ ಶೃಂಗಾರ ಒಂದು ಬಿಂದಿನಲ್ಲಿ ಸಣ್ಣದು ಒಂದು ಚುಕ್ಕಿ ಇಡ್ತೀನಿ. ಇದು ಬೈತಲೆಗೆ ಇಡ್ತಕ್ಕಂಥದ್ದು. ಇಷ್ಟು ನಾನು ಸ್ನಾನ ಮಾಡ್ಕೊಂಡು ಬಂದರೆ ರೆಡಿ ಆಗಬೇಕು ಅಂದ್ಬಿಟ್ಟು ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ವ್ಯಾನಿಟಿ ಬ್ಯಾಗು ಸಹ ರೆಡಿ ಮಾಡಿಕೊಂಡೆ. ವ್ಯಾನಿಟಿ ಬ್ಯಾಗು ಹೊಸ್ದಾಗಿ ಬೇರೆ ತಂದಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ನಾನು ಡೈಲಿ ಯೂಸ್ ಮಾಡ್ತಕ್ಕಂತಹ ಮಾಡುವಂತಹ ಲಿಪ್ಸ್ಟಿಕ್.
ಇದಿಲ್ಲ ಅಂದರೆ ಮೇಕಪ್ಪು ಮೇಕಪ್ಪು ಇದರಲ್ಲಿ ಯಾವುದಾದ್ರೂ ಒಂದು ಇಲ್ಲ ಅಂದ್ರೂ ನಾವು ಮಾಡ್ಕೊಳ್ತಕ್ಕಂತಹ ಮೇಕಪ್ಪು ಫುಲ್ ಆಗೋದೇ ಇಲ್ಲ, ಏನೋ ಕಳ್ಕೊಂಡದ ರೀತಿ, ಏನೋ ಕಡಿಮೆ ಆಗಿದೆ ಅನಿಸುತ್ತೆ. ಅದ್ರ ಜೊತೆಗೆ ನಾನು ಹೊಸದು ಬ್ಯಾಗ್ ಹೊಲಿಸಿದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಮೀಟ್ರಿಗೆ ಏಳ್ನೂರು ರೂಪಾಯಿ ಒಂದು ಮೀಟ್ರಿಗೆ. ಅಮೇರಿಕನ್ನು ಒಂದು ಏನಪ್ಪ ಹೇಳ್ತಾರೆ, ವೆಲ್ವೆಟ್ ಬಟ್ಟೆ ಇದು, ಅಮೇರಿಕಾ ವೆಲ್ವೆಟ್ ಬಟ್ಟೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಆ ಬ್ಯಾಗು ಹಾಕ್ಕೊಂಡ್ರೆ ಆ ಒಂದು ಖುಷಿನೇ ಬೇರೆ. ನೋಡೋದಕ್ಕೆ ಡಿಸೈನ್ ಇಲ್ಲ, ಒಂದು ರೀತಿ ಲುಕ್ಕಾಗಿ ಕಾಣಿಸ್ತಾ ಇರ್ಬೋದು, ಆ ಫೀಲ್ ಕೊಡುತ್ತಲ್ಲ ಅದು ಲುಕ್ಕೇ ಬೇಡ ಬೇರೆ ಆಯಿತಾ. ಅದು ಎರಡು ಬ್ಯಾಗ್ ಹೊಲಿಸಿದ್ದೀನಿ, ಅದನ್ನು ಮುಂದಿನ ದಿನದಲ್ಲಿ ಫುಲ್ ತೋರಿಸ್ತೀನಿ ನನ್ನ ಆಫೀಸ್ ಬ್ಯಾಗ್ ಆಗಿ ಹೇಗಿರುತ್ತೆ, ಹೊರಗಡೆ ಹೋದಾಗ ಹೇಗಿರುತ್ತೆ ಅಂತ. ಹಾಗೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ನೀವ್ಯಾ ಅವ್ರದ್ದು ಬಾಡಿ ಲೋಷನ್ ಅದು ಕಂಪಲ್ಸರಿ ಇರಲೇಬೇಕು, ಇಲ್ಲ ಅಂದರೆ ಫುಲ್ಲು ಕೈಯೆಲ್ಲ ವೈಟ್ ವೈಟ್ ರೀತಿ ಆಗ್ಬಿಟ್ಟಿರುತ್ತೆ. ಚಳಿಗಾಲ ಅಲ್ವಾ, ಅದು ಅಂದರೆ ಸೋಪು ಏನೇ ಇದ್ರೂ ಸ್ವಲ್ಪ ಮೈ ಕೈ ಹೊಡಿದಿರಂಗೆ ನೋಡ್ಕೋಬೇಕು. ಈಗ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಎಲ್ಲನೂ ಬಿಡಿಸಿಟ್ಟಿದ್ನಲ್ಲ ಆ ಹೂವು ಎಲ್ಲನೂ ಕ್ಲೀನಾಗಿ ನೀರು ಹಾಕ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತೀನಿ. ದೇವ್ರ ಮನೆ ಒರೆಸೋದಕ್ಕೆ ಒಂದು ಬಟ್ಟೆ, ಮತ್ತು ದೇವ್ರ ಫೋಟೋ ಒರೆಸೋದಕ್ಕೆ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲನೂ ನೀಟಾಗಿ ಎಲ್ಲ ತೊಳೆದು ಒಣಗಾಕಿರ್ತೀನಿ. ಮತ್ತು ಫೋಟೋ ಒರೆಸೋದು ಮತ್ತೆ ದೇವ್ರ ಮನೆ ಒರೆಸಿ ಮತ್ತೆ ತೊಳೆದಾಕ್ತೀನಿ. ಎರಡನ್ನೂ ಒಂದೇ ಬಟ್ಟೆಲಿ ಮಾಡೋದಿಲ್ಲ. ದೇವ್ರ ಫೋಟೋ ಒರೆಸೋದಕ್ಕೆ ಬೇರೆ, ದೇವ್ರ ಮನೆ ಒರೆಸ್ಲಿಕ್ಕೆ ಬೇರೆ. ದೇವ್ರ ಫೋಟೋ ಎಲ್ಲ ಒರೆಸಿ ನಾಮ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಹೂವು ಮುಡಿಸಿ ಎಲ್ಲ ಕೆಲಸಗಳನ್ನು ನಾನು ರೆಡಿ ಮಾಡ್ಕೋಬೇಕು. ಯಾಕೆಂದರೆ ಈ ಕೆಲಸಗಳು ಮಾಡೋ ತನಕ ತುಂಬ ಟೈಮ್ ಹಿಡಿಯುತ್ತೆ. ಅವತ್ತೊಂದು ದಿನ ನಾನೇನು ಕೆಲಸ ಇಟ್ಕೊಂಡಿರೋದಿಲ್ಲ. ಯಾಕೆಂದರೆ ಅವತ್ತು ಈ ಕೆಲಸಗಳು ಒಂದೊಂದೇ ಮಾಡ್ತಾ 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 ಸಮಯ ಹೋಗೋದೇ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ತಿಂಡಿ ತಿಂದಿರೋದಿಲ್ಲ, ತಲೆನೇ ಬಾಚಿ ಇರೋದಿಲ್ಲ, ಹಾಗೆ ಹೋಗಿರ್ತೀನಿ, ಅಲ್ಲೋಗಿ ತಲೆ ಬಾಚ್ಕೊಂಡಿರ್ತೀನಿ, ಆ ಥರ ಆಗಿರುತ್ತೆ. ಸ್ಯಾರಿನೂ ಉಟ್ಕೊಂಡಿರಲ್ಲ, ಚೂಡಿದಾರ ಹಾಕ್ಕೊಂಡು ಹೊರ್ಟೋಗ್ಬಿಟ್ಟಿರ್ತೀನಿ, ಸ್ಯಾರಿ ಪಿನ್ ಮಾಡೋ ತನಕ ಲೇಟ್ ಆಗುತ್ತೆ ಅಂತ. ಇವಾಗ ದೀಪಕ್ಕೆ ಬತ್ತಿ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಸ್ವಲ್ಪ ನೆನಿಬೇಕು ಅದು. ತಕ್ಷಣ ಎಣ್ಣೆ ಬಿಟ್ಟು ತಕ್ಷಣ ಬ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಬಿಟ್ಟರೆ ನೆನೆಯೋದಿಲ್ಲ, ಸ್ವಲ್ಪ ಬೇಗ ನಿಧಾನಕ್ಕೆ ಉರಿಯೋದಿಲ್ಲ. ಹಾಗಾಗಿ ಸ್ವಲ್ಪ ನೆಂದರೆ ಬತ್ತಿ ಚೆನ್ನಾಗಿ ಉರಿಯುತ್ತೆ, ಒಳ್ಳೆ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ ದೀಪ ಹಚ್ಚಿದಾಗ. ಹಾಗಾಗಿ ಎಲ್ಲ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ತಾಯಿದ್ದೀನಿ. ಹೂವೆಲ್ಲ ಮುಡಿಸಾಗಿದೆ. ಇವಾಗ ಮಾಮೂಲಿ ಕರ್ಪೂರ, ಗಂಧದ ಕಡ್ಡಿ ಮತ್ತು ಧೂಪ ಹಾಕಲೇಬೇಕು. ಧೂಪ ಇಲ್ಲ ಅಂದರೆ ಆಗೋದೇ ಇಲ್ಲ. ನೈವೇದ್ಯಕ್ಕೆ ಇವತ್ತು ದಾಳಿಂಬೆ ಇಡ್ತಾಯಿದ್ದೀನಿ. ಇಷ್ಟು ದಿನ ಹಾಲನ್ನು ಇಡ್ತಾಯಿದ್ದೆ, ಡ್ರೈ ಫ್ರೂಟ್ಸನ್ನು ಇಡ್ತಾಯಿದ್ದೆ. ಇವತ್ತು ಹೇಗಿದ್ದರೂ ದಾಳಿಂಬೆ ತೊಗೊಂಡು ಬಂದಿದ್ನಲ್ಲ, ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಭಗವದ್ಗೀತೆ ಇದೆ, ಭಗವದ್ಗೀತೆನೂ ಇಟ್ಟು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮಾಡಬಹುದಾ ಮಾಡಬಾರ್ದಾ, ಮಾಡಿದರೆ ಒಳ್ಳೆಯದಾಗುತ್ತಾ ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ ಖಂಡಿತ ನೀವು ಯಾರಾದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಆದ ಒಂದು ಸ್ಟ್ಯಾಂಡ್ ಬೇಕು, ಅದನ್ನು ಎಲ್ಲಂದ್ರೆ ಅಲ್ಲೇ ಇಡೋ ಹಾಗಿಲ್ಲ. ಹಾಗಾಗಿ ಭಗವದ್ಗೀತೆನೂ ಇಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕಮೆಂಟಲ್ಲಿ ಹೇಳಿ ಏನಂತ, ಓಕೆನಾ? ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೆ. ಊದ್ಬತ್ತಿ ಹಚ್ಚಿ ಧೂಪ ಹಾಕ್ತಾಯಿದ್ದೀನಿ. ಯಾವಾಗಲೂ ಕೆಂಡ ಮಾಡಿಕೊಂಡೇ ಧೂಪ ಹಾಕೋದು. ಧೂಪ ಹಾಕಾದ್ಮೇಲೆ ಕರ್ಪೂರವನ್ನು ಬೆಳಗ್ತಕ್ಕಂಥದ್ದು. ಕೆಲವರು ಫಸ್ಟ್ ಕರ್ಪೂರವನ್ನು ಬೆಳಗಿ ಧೂಪ ಹಾಕ್ತಾರೆ, ಕೆಲವರು ಧೂಪ ಹಾಕೋದೇ ಇಲ್ಲ, ಕರ್ಪೂರ ಹಚ್ತಾರೆ. ಹೆಂಗೆ ಮಾಡಿದ್ರು ದೇವರು ಒಲಿತಾರೆ. ಮನಸ್ಸಲ್ಲಿ ಭಕ್ತಿ ಒಂದಿದ್ದರೆ ಸಾಕು. ಇಷ್ಟೇ ಹೂವು ಇಡಬೇ ಇಡಬೇಕು, ಹೂವಿನಿಂದಲೇ ಸಿಂಗಾರ ಮಾಡಬೇಕು ಅನ್ನೋದೇನಿಲ್ಲ. ಅಕ್ಷತೆ ಕಾಳು ಮಾಡಿ ದೇವ್ರ ಪೂಜೆ ಮಾಡಿದ್ರು ಖಂಡಿತ ಒಲ್ಕೊಳ್ತಾರೆ. ಇವತ್ತು ನನ್ನ ವಾರ ಆಗಿರೋದ್ರಿಂದ ನನ್ನ ಗುರುಗಳಿಗೆ ನಮಸ್ಕಾರ ಮಾಡಿ ಇವಾಗ ಗುರುಚರಿತ್ರನ ನಾನು ಓದಬೇಕು. ಗುರುಚರಿತ್ರನ ಓದೋಕ್ಕೂ ಮುಂಚೆನೇ ಅಂದರೆ ಮೊಬೈಲ್ನ ಸೈಲೆಂಟ್ಗೆ ಇಟ್ಟಿರ್ತೀನಿ, ಕಣ್ಣು ಕಾಣದೇ ಇರೋ ಹಾಗೆ ದೂರದಲ್ಲಿ ಇಟ್ಟಿರ್ತೀನಿ. ಮನೆ ಕಾಲಿಂಗ್ ಬೆಲ್ಲನ್ನು ಆಫ್ ಮಾಡಿರ್ತೀನಿ. ಜೊತೆಗೆ ಕಿಟಕಿ ಬಾಗಿಲನ್ನು ತೆಗೆದಿರ್ತೀನಿ. ಯಾರೆಷ್ಟೇ ಬಾಗಿಲು ಬಡಿದ್ರೂ, ಯಾರೇ ಎಷ್ಟೇ ನನಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ, ಏಕೆಂದರೆ ಓದ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಬಿಟ್ಟು ಹೋಗಬಾರ್ದು. ಈ ಥರ ಗುರುಚರಿತ್ರನೇ ಆಗಲಿ ಭಗವದ್ಗೀತೆನೇ ಆಗಲಿ ಓದ್ತಾ ಇರ್ಬೇಕಾದ್ರೆ ಬಿಟ್ಟು ಹೋಗಬಾರ್ದು. ಪ್ರತಿದಿನವೂ ಸ್ನಾನದಲ್ಲಿ ತಲೆ ಸ್ನಾನ ಮಾಡಿದಾಗ ಖಂಡಿತ ಓದ್ತೀನಿ. ಗುರುವಾರನೇ ಓದಬೇಕಂತಿಲ್ಲ, ಪ್ರತಿದಿನವೂ ಒಂದೊಂದು ಅಧ್ಯಾಯ ಓದ್ಕೊಂಡು ಬರ್ತಕ್ಕಂಥದ್ದು. ಇದು ಫುಲ್ಲು ಎರಡನೇ ಸಲ ಬುಕ್ಕನ್ನು ಮುಗಿಸ್ತಾ ಇರೋದು ಇದು ನಾನು. ಫಸ್ಟ್ ಒಂದು ಸಲ ಫುಲ್ಲು ಮುಗಿಸಿ ಇದು ಎರಡನೇ ಸಲ ಶುರು ಮಾಡಿ ಇವಾಗ ಸುಮಾರು ಆಗಿದೆ, ಅರ್ಧ ಭಾಗದಷ್ಟು ಮುಗಿದಿದೆ. ಇದೆಲ್ಲ ಆದಮೇಲೆ ನಾನು ತಿಂಡಿ ಕೂತ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಮನೆಗೆ ನೆಂಟರು ಬಂದರು. ಸರಿ, ಇನ್ನು ತಕ್ಷಣ ಬಂದಿದ್ದಾರೆ, ಏನೂ ಮಾಡ್ಕೊಳ್ಳೋಂಗಿರಲಿಲ್ಲ. ಬಾಕ್ಸಿಗೆ ಹಾಕಿ ಸ್ವಲ್ಪ ಚಿತ್ರಾನ್ನ ಎಲ್ಲ ಉಳಿದಿತ್ತು. ಹಾಗಾಗಿ ಬಾಕ್ಸಿಂದು ಮತ್ತು ಉಳಿದಿರೋ ಚಿತ್ರಾನ್ನ ಎಲ್ಲ ಅವ್ರಿಗೆ ಹಾಕಿಕೊಟ್ಬಿಟ್ಟು ಅವ್ರು ಕಾಫಿ ಮಾಡಿಕೊಟ್ಬಿಟ್ಟು ನಾನೇನು ಮಾಡಿದೆ, ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಷ್ಟು ಟೈಮ್ ಇಲ್ಲ ಅಂತ ಎಲ್ಲ ಮಧ್ಯಾಹ್ನಕ್ಕೆ ಏನೇನಿತ್ತು ಹಾಗೆ ಇಟ್ಟು, ಇನ್ನು ನಾನು ಹಾಕ್ಕೊಂಡು ಕೂತ್ಕೊಂಡ್ರೆ ಅವ್ರು ಸಾಕಾಗದಿರಾಗ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಮುದ್ದೆ ಮಾಡಿಕೊಂಡೆ. ಯಾಕೆಂದರೆ ಮಧ್ಯಾಹ್ನಕ್ಕೆ ಇದೊಂದು ಮುದ್ದೆ ಊಟ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಊಟ ಬೇಡ, ಇವಾಗಲೂ ತಿಂಡಿ ಎರಡೂ ಆಗ್ಬಿಡುತ್ತೆ. ಹಾಗಾಗಿ ಫುಲ್ಲು ಎರಡು ಟೈಮ್ಗೂ ಊಟ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಮುದ್ದೆ ಮಾಡಿಕೊಂಡೆ. ಈಗ ಅವ್ರಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೋದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡಿದೆ. ಆ ಥರ ಎಲ್ಲ ಮಾಡಿ ಹಸಿ ಅವರೆಕಾಳು ಸಾಂಬಾರು ಮಾಡಿದೆ, ಅದನ್ನು ಬಡ್ಕೊಂಡು ಊಟ ಮಾಡಿದೆ. ಅಷ್ಟೊತ್ತಿಗೆ ಮನೆಯವ್ರು ಬಂದುಬಿಟ್ಟು, ಯಾವತ್ತೂ ಅವರು ಆಫೀಸಿಗೆ ಬಂದಿರಲಿಲ್ಲ, ಫಸ್ಟು ಟೈಮ್ ಆಫೀಸ್ಗೆ ಎಂಟ್ರಿ ಕೊಟ್ಟಿದ್ದು. ಬಟ್ ನಂಗೆ ಗೊತ್ತಿಲ್ಲ ಅವರು ಸಹ ನಮ್ಮ ಮನೆಯವರು ಮತ್ತು ನಮ್ಮ ಬಾಸ್ ಇಬ್ಬರು ಫ್ರೆಂಡ್ ಅಂತ. ತುಂಬ ಖುಷಿಯಾಯಿತು. ಇದೆಲ್ಲ ಆದಮೇಲೆ ನಾನು ನನ್ನ ಡ್ಯೂಟಿಗೆ ಹೊರಡ್ತೀನಿ. ಸ್ನೇಹಿತರೆ, ಈ ಗಡಿಬಿಡಿ ಗುರುವಾರದ ವ್ಲಾಗ್ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಮೆಂಟಲ್ಲಿ ಹಾಕಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. Thank you.